ಹಲೋ ಗೈಸ್, ಎಲ್ರಿಗೂ ನಮಸ್ಕಾರ. ನನ್ನ ಮತ್ತೊಂದು ಹೊಸ ವಿಡಿಯೋಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ತುಂಬ ಖುಷಿಯಾಗಿದ್ರು ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬ ಖುಷಿಯಾಗಿದ್ದೀನಿ. ಸದ್ಯಕ್ಕೆ ನಾನಿವಾಗಿರೋದು ಜಾರ್ಖಂಡಲ್ಲಿದ್ದೀನಿ. ಜಾರ್ಖಂಡ್ ಧೋನಿ ಊರು ಗೊತ್ತಲ್ಲ, ರಾಂಚಿ, ರಾಂಚಿನಲ್ಲಿದ್ದೀನಿ. ರಾಂಚಿ ಇಲ್ಲಿಂದ ಒಂದು ಟ್ವೆಂಟಿ ಕಿಲೋಮೀಟರ್ ಹಿಂದೆ ಇದೆ. ಸೊ ನಾನು ಇವಾಗ ರಾಮ್ಗಢ ಕಡೆ ಹೊರಡ್ತಾ ಇದ್ದೆ. ಸೊ ವಿಷಯ ಏನಂತಂದರೆ, ನಾನು ಟ್ರಾವೆಲ್ ಶುರು ಮಾಡಿ ಇವತ್ತಿಗೆ ಇನ್ನೂರ ಅರವತ್ನಾಲ್ಕು ದಿನ ಏನಾಯಿತು, ಹದಿನೈದು ಸ್ಟೇಟ್ ಕಂಪ್ಲೀಟ್ ಆಗಿದೆ. ಇಷ್ಟು ದಿನ ನಾನು ಮೊಬೈಲ್ನಲ್ಲೇ ವೀಡಿಯೋ ಮಾಡ್ತಾ ಇದ್ದೆ, ಯಾವುದು ಕೂಡ ನನ್ನ ಹತ್ರ ಕ್ಯಾಮ್ರಾ ಇರಲಿಲ್ಲ. ಸೊ ವೀಡಿಯೋ ಮಾಡೋದು ತುಂಬ ಕಷ್ಟ ಆಗ್ತಾ ಇತ್ತು. ಅಂದರೆ ಯಾವುದಾದ್ರು ಒಂದು ಸ್ಟೇ ಒಂದು ಪ್ಲೇಸಿಗೆ ಹೋಗ್ಬಿಟ್ಟು ಆ ಪ್ಲೇಸ್ ಮಾತ್ರ ತೋರಿಸ್ಬೋದಿತ್ತು. ಸೊ ವಾಸ್ತವ ಏನು ನಡೀತಾ ಇರುತ್ತೆ ರಸ್ತೆನಲ್ಲಿ, ಮತ್ತು ನಾನು ಹೋಗಿ ಜಾಗ ಕೇಳೋದು, ಊಟ ಕೇಳೋದು, ಅದು ಯಾವುದು ಕೂಡ ನಿಮಗೆ ತೋರ್ಸೋದಕ್ಕಾಗ್ತಾ ಇರಲಿಲ್ಲ. ಸೊ ಇವಾಗ ಕ್ಯಾಮ್ರಾ ಬಂದಿದೆ. ಇನ್ನು ಮುಂದೆ ಪ್ರತಿಯೊಂದನ್ನು ಕೂಡ ನಾನು ದಿನಚರಿ ಎಲ್ಲ ತೋರಿಸ್ತಾ ಹೋಗ್ತಾ ಇರ್ತೀನಿ. ಸೊ ತುಂಬ ದಿನ ಆದ ನಂತರ ನನಗೆ ಕ್ಯಾಮ್ರಾ ಬಂದಿದೆ. ಅಂದರೆ ಈಗ ಒಂದು ಹದಿನೈದು ದಿವಸದಿಂದ ಯಾರ್ಯಾರು ನನಗೆ ಅಮೌಂಟ್ ಹಾಕಿದಿರಲ್ಲ, ನಾನು ಕ್ಯಾಮ್ರಾ ತಗೊಳ್ಳೋದಕ್ಕೆ ನಿಮ್ಮ ಹತ್ರ ಕೇಳಿದ್ದು, ಎಲ್ರಿಗೂ ಗೊತ್ತು ಕ್ಯಾಮ್ರಾ ತಗೋಬೇಕಂತ ಹೇಳ್ತಾ ಇದ್ದೆ. ಸೊ ನಿಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟು ಕೊಟ್ಟು ನನಗೆ ಹೆಲ್ಪ್ ಮಾಡಿದ್ರ. ಸುಮಾರು ಒಂದು ನಲವತ್ತರಿಂದ ಐವತ್ತು ಜನ ನಿಮಗೆ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಅಮೌಂಟ್ ಹಾಕಿ ನನಗೆ ಹೆಲ್ಪ್ ಮಾಡಿದ್ರ. ತುಂಬ ಅಂದರೆ ತುಂಬ ಖುಷಿ ಆಯಿತು. ನನಗೆ ಕ್ಯಾಮ್ರಾ ತಗೊಳ್ಳೋದಕ್ಕೆ ಪ್ರತಿಯೊಬ್ಬರು ಹೆಲ್ಪ್ ಮಾಡಿದ್ರಿ, ತುಂಬ ಖುಷಿ ಆಯಿತು. ಸೊ ಇದನ್ನು ಈ ಕ್ಯಾಮ್ರಾ ಫಸ್ಟ್ ಓಪನ್ ಮಾಡೋಣ. ಓಪನ್ ಮಾಡಿ ಆನಂತರ ಇದ್ರ ಬಗ್ಗೆ ಹೇಳೋಣ. ಸೊ ಈ ಕ್ಯಾಮ್ರಾ ಬಂದಿದ್ದು ನಾನು ರಾಂಚಿನಲ್ಲಿದ್ದೆ, ನಮ್ಮ ಅಕ್ಕ ಬಾವ ಅವ್ರ ಮನೆಗೆ ಬೆಂಗಳೂರಿಂದ ಬಂತು. ಈ ಕ್ಯಾಮ್ರಾ ಕೊರಿಯರ್ ಮಾಡಿದವರು ಮಹೇಶ್ ಬ್ರೋ ಅಂತ, ಅವ್ರ ಬಗ್ಗೆ ನಾನು ಹೇಳ್ತಾ ಹೋಗ್ತೀನಿ. ಸೊ ಕ್ಯಾಮ್ರಾ ಯಾವುದು ಅಂತಂದರೆ GoPro ten hero ten. ಇಷ್ಟು ದಿನ ನಾನು ನಾನು ಅಂದ್ಕೊಂಡಿದ್ದೆ ಅಂದ್ಕೊಳ್ತಾ ಇದ್ದೆ, ನಾನು ಯಾವತ್ತೂ ಕೂಡ ಗೋಪ್ರೋ ಟೆನ್ನು ಅದೆಲ್ಲ ಮುಟ್ಟೋದಿಲ್ಲ, ಸುಮ್ಮನೆ ಏನೋ ನನ್ನ ಪಾಡಿಗೆ ನಾನು ಮೊಬೈಲಲ್ಲೇ ವೀಡಿಯೋ ಮಾಡ್ಕೊಂಡು ಹೋಗ್ಬೇಕು ಅಂದ್ಕೊಳ್ತಾ ಇದ್ದೆ. ಸೊ ನನ್ನ ಕಷ್ಟ ಅರ್ಥ ಮಾಡಿಕೊಂಡು ಪ್ರತಿಯೊಬ್ಬರೂ ಕೂಡ ನನಗೆ ಹೆಲ್ಪ್ ಮಾಡಿದ್ದೀರಾ, ತುಂಬ ಖುಷಿ ಆಯಿತು. ಆ ನಂತರ ಈ ಕ್ಯಾಮ್ರಾ ಇವಾಗ ಪ್ರೆಸೆಂಟು ಶೋರೂಮಲ್ಲಿ ನಲವತ್ತೈದು ಸಾವಿರ ಏನೋ ಇದೆ. ಸೊ ನನಗೆ ಇದನ್ನು ಮಹೇಶ್ ಬ್ರೋ ಅವ್ರು ಕೊಟ್ಟಿದ್ದು ಇಪ್ಪತ್ತು ಸಾವಿರದ ಒಳಗಡೆನೆ ಕೊಟ್ಟರು. ಇದು ತಗೊಂಡು ಒಂದು ನಾಲ್ಕೈದು ತಿಂಗಳಾಗಿದೆ ಅಷ್ಟೇ. ಅವರು ಕೂಡ ಒಂದು ಎರಡು ಮೂರು ಸಲ ಯೂಸ್ ಮಾಡಿದ್ದಾರೆ. ಆನಂತರ ನನ್ನ ಕಷ್ಟ ಕೇಳಿ, ನನ್ನ ಕಷ್ಟ ನೋಡಿ ಅವರು ಹಿಂದೆ ಮುಂದೆನೇ ನೋಡ್ದಲೇ ಸರಿ ಸಂತು ನಾನು ಹೆಲ್ಪ್ ಮಾಡ್ತೀನಿ ಅಂತೇಳಿ ನನಗೆ ಗೋಪ್ರೋ ಟೆನ್ ಹೆಲ್ಪ್ ಮಾಡಿದರು. ತುಂಬ ಖುಷಿ ಆಯಿತು. Thank you Mahesh bro. ಮತ್ತು ಈ ಕ್ಯಾಮ್ರಾ ತಗೊಳ್ಳೋದಕ್ಕೆ ಯಾರ್ಯಾರು ಹೆಲ್ಪ್ ಮಾಡಿದ್ರಾ ಅವ್ರಿಗೆಲ್ರಿಗೂ ಕೂಡ ತುಂಬ thanks ಹೇಳ್ತಾ ಇದ್ದೀನಿ. ಸೊ ಬನ್ನಿ ಇವಾಗ ಕ್ಯಾಮ್ರಾ ಓಪನ್ ಮಾಡೋಣ. ತುಂಬ ಖುಷಿ ಆಗ್ತಾ ಇದೆ. ಇನ್ನು ಮುಂದೆ ಇಷ್ಟು ದಿನ ನಾನು ಮೊಬೈಲಲ್ಲೇ ವೀಡಿಯೋ ಮಾಡ್ತಾ ಇದ್ದೆ, ಯಾವುದು ಕೂಡ ಪ್ಲೇಸ್ ತೋರ್ಸೋದಕ್ಕಾಗ್ತಾ ಇರಲಿಲ್ಲ. ಸೊ ಇವಾಗ ನಾನು ಬೆಳಗ್ಗೆಯಿಂದ ಸಂಜೆವರೆಗೂ ನನ್ನ ಡೈರಿ ದಿನಚರಿನ ಪ್ರತಿಯೊಂದನ್ನು ಕೂಡ ನಿಮಗೆ ತೋರಿಸ್ತಾ ಹೋಗ್ತಾ ಇರ್ತೀನಿ. ಯಾಕಂದರೆ ಎಲ್ಲದೂ ಕೂಡ ನಾನು ಕ್ಯಾಮ್ರಾ ಹತ್ರ ಹೇಳ್ಕೊಂಡು ಹೋಗ್ಬೋದು ಅಲ್ವಾ, ಹಾಗಾಗಿ.
ಸೊ ಇದೇನಂತಂದರೆ ಇಲ್ಲಿ ನೋಡ್ತಾ ಇದ್ದೀರಲ್ಲ, ಇದು ಗೋಪ್ರೋ ಚಾರ್ಜರ್. ಒಂದೇ ಸಲ ಮೂರು ಬ್ಯಾಟ್ರಿ ಹಾಕಿ ಚಾರ್ಜ್ ಮಾಡ್ಬೋದು. ಸೊ ಶೋರೂಮಿಂದ ತಗೊಂಡ್ರೆ ಒಂದು ಗೋಪ್ರೋ ಮತ್ತು ಒಂದು ಬ್ಯಾಟ್ರಿ, ಕ್ಯಾಮ್ರಾ ಮತ್ತು ಬ್ಯಾಟ್ರಿ ಎರಡೇ ಕೊಡ್ತಾರೆ, ಅದಕ್ಕೆ ನಲವತ್ತೈದು ಸಾವಿರ. ಸೊ ನನಗೆ ಮಹೇಶ್ ಬ್ರೋ ಎರಡು ಬ್ಯಾಟ್ರಿ ಕೊಟ್ಟಿದ್ದಾರೆ. ಇವೆಲ್ಲ ಸಪ್ರೇಟಾಗಿ ತಗೊಂಡ್ರೆ ತೌಸಂಡ್ ಫೈವ್ ಹಂಡ್ರೆಡು ಎಷ್ಟೋ ಇದೆ ಅನಿಸುತ್ತೆ. ಬಟ್ ನಾನು ಯಾವತ್ತೂ ಕೂಡ ಇಂಥದ್ದೆಲ್ಲ ತಗೊಂಡಿಲ್ಲ, ಇದೇ first time GoPro battery, GoPro camera ಎಲ್ಲದೂ ಕೂಡ ಮುಟ್ತಾ ಇರೋದು. ಆನಂತರ ಇದು ಗೋಪ್ರೋ. ಪ್ಲಾಸ್ಟಿಕ್ನ ಎಲ್ಲೂ ಬಿಸಾಡಿ ಹೋಗ್ಬಾರ್ದು, ಯಾಕಂದರೆ ಇದು ಒಂದು ಜಂಗಲ್ ಇದೆಯಲ್ಲ, ಹಾಗಾಗಿ ಪ್ಲಾಸ್ಟಿಕ್ನ ಎಲ್ಲೂ ಕೂಡ ಬಿಸಾಕಿ ಹೋಗ್ಬಾರ್ದು. ಫಾರೆಸ್ಟ್ ಒಳಗಡೆ ಬಂದಾದ ನಂತರ ಎಲ್ಲದೂ ಕೂಡ ಹಾಗೆ ಸೇಫಾಗಿ ಒಳಗಡೆ ಇಟ್ಕೊಂಡು ಹೋಗ್ಬೇಕು. ನೋಡ್ತಾ ಇದ್ರಲ್ಲ, ಇದೇ ಗೋಪ್ರೋ ಟೆನ್ ಹೀರೋ. ಆನ್ ಮಾಡಿಬಿಡೋಣ. ಆನ್ ಆಯಿತು ಅಂದ್ಕೊಂಡೆ, ನೋಡಿ ಆನ್ ಆಗಿದೆ. ಸೊ ತುಂಬ ಖುಷಿ ಆಗ್ತಾ ಇದೆ ಗೋಪ್ರೋ ತಗೊಂಡೆ ಅಂತ. ಈ ಕ್ಯಾಮ್ರಾಗೆ ಯಾರ್ಯಾರು ಹೆಲ್ಪ್ ಮಾಡಿದ್ರ ಅವ್ರಿಗೆಲ್ರಿಗೂ ಕೂಡ ಮತ್ತೆ ಮತ್ತೆ thanks ಹೇಳ್ತಾ ಇದ್ದೀನಿ. ಯಾಕಂದರೆ ನೀವು ಸಹಾಯ ಮಾಡಲಿಲ್ಲ ಅಂದರೆ ನಾನು ಈ ಕ್ಯಾಮ್ರಾ ತಗೊಳ್ತಾ ಇರಲಿಲ್ಲ, ಬರೀ ಮೊಬೈಲಲ್ಲೇ ಅಷ್ಟೇ ವೀಡಿಯೋ ಮಾಡ್ತಾ ಇದ್ದೆ. ಸೊ ಗೋ ಕ್ಯಾಮ್ರಾ ತಗೊಂಡೆ, ತುಂಬ ಖುಷಿ ಆಯಿತು. ಮತ್ತು ಇದರೊಳಗಡೆ ಇನ್ನೂ ಆಕ್ಸಸರೀಸ್ ಎಲ್ಲ ಇದೆ. ಸೊ ಆಕ್ಸಸರೀಸು ಇದು ಇದರೊಳಗಡೆ ಇನ್ನೂ ಇದೆ. ಸೊ ಇದನ್ನು ಈ ಥರ ಹಾಕ್ಬಿಟ್ಟು ಈ ಥರ ಫಿಟ್ ಮಾಡೋದಷ್ಟೇ. ಇದನ್ನು ಒಂದು ಸೆಟಪ್ ರೆಡಿ ಆಯಿತು. ಸೊ ಇದನ್ನು ಎಲ್ಲಿಗೆ ಹಾಕೊಳ್ಳೋದು ಅಂದರೆ, ಮತ್ತು ಮಹೇಶ್ ಬ್ರೋ ನನ್ನ ಕಷ್ಟ ಕೇಳಿ ಇನ್ನೊಂದು ಹೆಲ್ಪ್ ಮಾಡಿದ್ದಾರೆ. ಸೊ ಬೆಲ್ಟ್ ಕೊಟ್ಟಿದ್ದಾರೆ, ಚೆಸ್ಟ್ ಬೆಲ್ಟ್ ಇದು. ಇದು ಯಾವ ಥರ ಅಂದರೆ ಈ ಥರ ಎದೆಗೆ ಹಾಕೊಳ್ಳೋದು. ಸೊ ಕ್ಯಾಮ್ರಾನ ಇಲ್ಲಿಗೆ ಫಿಟ್ ಮಾಡ್ಕೊಳ್ಳೋದು, ಈ ಥರ ಫಿಟ್ ಮಾಡಿಕೊಂಡು ರೈಡ್ ಮಾಡೋದು. ಇದನ್ನು ಕೈಯಲ್ಲಿ ಇಟ್ಕೊಂಡೋಗೋ ಆ ಥರ ಪರಿಸ್ಥಿತಿ ಏನು ಬರೋದಿಲ್ಲ, ಅದ್ರ ಪಾಟಿಗೆ ಅದು ಆಟೋಮೆಟಿಕ್ಕಾಗಿ ರೆಕಾರ್ಡ್ ಆಗ್ತಾ ಇರುತ್ತೆ. ನಾನು ಸೈಕ್ಲಿಂಗ್ ರೈಡಿಂಗ್ ಮಾಡ್ಬೋದು.
ಸೊ ಆಫ್ ಮಾಡಿದೆ. ಮತ್ತು ಇನ್ನೇನು ಕೊಟ್ಟಿದ್ದಾರೆ ಅಂದರೆ, ಇದು ತುಂಬ ಅಂದರೆ ತುಂಬ ಇಂಪಾರ್ಟೆಂಟ್ ಇದ್ದು. ಏನಕ್ಕಂದರೆ ಇದು ಸೈಕಲ್ ಹ್ಯಾಂಡಲ್ಲಿ ಫಿಟ್ ಮಾಡೋದು. ಹ್ಯಾಂಡಲ್ಲಿ ಫಿಟ್ ಮಾಡಿ ಇದ್ರ ಮೇಲೆ ಗೋಪುರ ಹಾಕಿ ಸೈಕಲ್ ರೈಡ್ ಮಾಡೋದು. ತುಂಬ ಅಂದರೆ ತುಂಬ ಚೆನ್ನಾಗಿದೆ, ಒಳ್ಳೆ ಕ್ವಾಲಿಟಿ ಇದೆ, ಅದು ತುಂಬ ಇಷ್ಟ ಆಯಿತು. ಇದರಲ್ಲಿ ಎಲ್ಲೂ ಕೂಡ ಪ್ಲಾಸ್ಟಿಕ್ ಇಲ್ಲ, ಎಲ್ಲದೂ ಕೂಡ ಅಲ್ಯೂಮಿನಿಯಂ ಇದೆ, ತುಂಬ ಚೆನ್ನಾಗಿದೆ ಇದು. ಆ ನಂತರ ಹಾಂ ಇದು ಚಾರ್ಜರ್ ಆವಾಗಲೇ ತೋರಿಸಿದ್ನಲ್ಲ ಚಾರ್ಜರ್ ಇದು. ಸೊ ಅದಕ್ಕೆ ಒಂದು ಚಾರ್ಜಿಂಗ್ ವೈರ್ ಕೊಟ್ಟಿದ್ದಾರೆ. ಆ ನಂತರ ಇದರೊಳಗಡೆ ಏನಂತಂದರೆ, ಇದು ತುಂಬ ಇಂಪಾರ್ಟೆಂಟ್. ಇದು ನಾವು ಎಲ್ಲ ಮೊಬೈಲ್ಗೆ ಗ್ಲಾಸ್ ಅಂದರೆ ಮೇಲ್ಗಡೆ ಏನು ಟೆಂಪರ್ ಗ್ಲಾಸ್ ಯಾವ ಥರ ಹಾಕಿಸ್ತೀವೋ ಈ ಕ್ಯಾಮ್ರಾವು ಕೂಡ ಅದೇ ಥರ ಬರುತ್ತೆ. ಸೊ ಇದನ್ನು ಈ ಥರ ಇದೇನಾದರೂ ಬ್ರೋಕ್ ಆದರೆ, ಎಲ್ಲಾದರೂ ಡ್ಯಾಮೇಜ್ ಆದರೆ ಇದನ್ನು ಹಾಕೋದು ಇದಕ್ಕೆ. ತುಂಬ ಖುಷಿ ಆಯಿತು ಇದನ್ನು ನೋಡಿ, ತುಂಬ ಸೇಫ್ಟಿಯಾಗಿರುತ್ತೆ. ಮತ್ತು ಇನ್ನೊಂದಿದೆ, ಇದು ನಾವು ರೈನಿಂಗ್ ಸೀಸನಲ್ಲಿ ವಾಟರ್ ಪ್ರೂಫ್ ಇದು. ಅಂದರೆ ಎಲ್ಲಾದರೂ ಒಳಗಡೆ ಯಾವ ಥರ ಅಂದರೆ, ಎಲ್ಲಾದರೂ ನಮಗೆ ಡೌಟ್ ಬಂದರೆ ನೀರು ಒಳಗಡೆ ಹೋಗುತ್ತೆ ಅಂತ ಎಲ್ಲಾದರೂ ಡೌಟ್ ಬಂದರೆ ಇದು ಗಮ್ ಥರ ಇದು. ಈ ಗಮ್ಮು ಅದಕ್ಕೆ ಯಾವ ಜಾಗಕ್ಕೆ ಅಂಟಾಕಬೇಕು ಅಂದರೆ ನೀರು ಎಲ್ಲಾದರೂ ಹೋಗುತ್ತಲ್ಲ ಅದರೊಳಗಡೆ ನೈಂಟಿ ನೈನ್ ಪರ್ಸೆಂಟ್ ಎಲ್ಲೂ ನೀರು ಹೋಗೋದಿಲ್ಲ, ನಮ್ಮ ಸೆಕ್ಯೂರಿಟಿಗೆ ಹಾಕೋಬೇಕಷ್ಟೇ ಇದನ್ನು. ಇದು ಗಮ್ ಕೊಟ್ಟಿದ್ದಾರೆ, ಇದು ಕೂಡ ತುಂಬ ಖುಷಿ ಆಯಿತು. ಸೊ ಮತ್ತು ಇದು ಏನೇನಂತಾರೆ ನನಗೆಲ್ಲ ಗೊತ್ತಿಲ್ಲ, ಬಟ್ ಇದೇ ಫಸ್ಟ್ ಟೈಮ್ ಅಲ್ವಾ ನೋಡ್ತಾ ಇರೋದು ನಾನು. ಇದು ಹೆಸರು ಕೂಡ ನಂಗೆ ಗೊತ್ತಿಲ್ಲ. ಇವೆಲ್ಲ ಇದಕ್ಕೆ ಸೊ ಗ್ಯಾ ಗೋಪ್ರೋ ಈ ಥರ ಹಾಕಿ ಫಿಟ್ ಮಾಡೋದು ಫಿಟ್ ಮಾಡೋದು ಇದು ಮಾಮೂಲಿ ಕ್ಯಾಪ್ ಇದಕ್ಕೆ, ಅಂದರೆ ಲೆನ್ಸ್ಗೆ ಏನೂ ಆಗಬಾರ್ದು, ಸೇಫ್ ಆಗಿರಲಿ ಅಂತ ಹೇಳಿ ಇದು ಕ್ಯಾಪ್ ಬರುತ್ತೆ. ಮಾಮೂಲಿ ಡಿ ಎಸ್ ಎಲ್ ಆರ್ ಅಲ್ಲೆಲ್ಲ ಕೊಟ್ಟಿರ್ತಾರಲ್ಲ ಅದೇ ಥರ ಇದಕ್ಕೂ ಕೊಟ್ಟಿದ್ದಾರೆ. ತುಂಬ ಸೇಫ್ಟಿ ಇದೆ. ಮೇಲ್ಗಡೆ ಇದೆಲ್ಲ ರಬ್ಬರ್ ಇದೆ. ಇದು ಮಾಮೂಲಿಗೆ ಮಾಮೂಲಿ ಸೈಕಲಿಗೆ ಫಿಟ್ ಮಾಡೋದು ಇದು. ತುಂಬ ಅಂದರೆ ತುಂಬ ಬಂದೋಬಸ್ತಾಗಿದೆ ಇದು. ಎಲ್ಲೂ ಕೂಡ ಮುರಿದೋಗೋದಿಲ್ಲ, ಏನೂ ಇಲ್ಲ, ತುಂಬ ಹಾರ್ಡ್ ಇದೆ ಇದು. ಇದು ಕೂಡ ತೌಸಂಡ್ ಫೈವ್ ಹಂಡ್ರೆಡ್ ಎಷ್ಟೋ ಇದೆ ಅಂತ ಹೇಳಿದರು. ಸೊ ನನಗೆ ಅವರು ಫ್ರೀಯಾಗೆ ಕೊಟ್ಟರು, ತುಂಬ ಖುಷಿ ಆಯಿತು. ಹ್ಞೂ ಆನಂತರ ಮತ್ತೆ ಇನ್ನೊಬ್ಬರು ಮಹೇಶ್ ಬ್ರೋ ಅಂತ ಇದ್ದಾರೆ, ಅವರು ಕೂಡ ಹೆಲ್ಪ್ ಮಾಡಿದರು. ಅವರು ಕೂಡ ಇದು ಕೊಟ್ಟಿದ್ದಾರೆ. ಅಂದರೆ ಇದು ಇದು ಕೂಡ ಸೈಕಲ್ ಹ್ಯಾಂಡಲ್ಲಿ ಫಿಟ್ ಮಾಡೋದು ಇದನ್ನು. ಆ ನಂತರ ಇನ್ನೂ ಕೊಟ್ಟಿದ್ದಾರೆ ಅವರು.
ಮಹೇಶ್ ಬ್ರೋ ಮತ್ತು ಈ ಸೈಕಲ್ ಬಾರ್ ಕೊಟ್ಟಿದ್ದಾರೆ, ಮತ್ತು ಈ ಸೈಕಲ್ ಹ್ಯಾಂಡಲ್ ಲಾಕರ್ ಕೊಟ್ಟಿದ್ದಾರೆ, ಮತ್ತು ಮೈಕ್ ಕೊಟ್ಟಿದ್ದಾರೆ. ಸೊ ಇದು ನಾವೆಲ್ಲ ಕಡೆ ನೋಡಿರ್ತೀವಲ್ಲ, ಇಲ್ಲಿಗೆ ಹಾಕೊಂಡು ಮಾತಾಡೋದು, ಮತ್ತು ಮೊಬೈಲ್ ದೂರ ಇದ್ದಾಗ ಈ ಮೈಕ್ ಆದರೆ ಚೆನ್ನಾಗಿ ನಮ್ಮ ವಾಯ್ಸ್ ಅಬ್ಸರ್ವ್ ಮಾಡುತ್ತೆ. ಇದು ಕೊಟ್ಟಿದ್ದಾರೆ. ತುಂಬ thank you bro, ತುಂಬ ಖುಷಿ ಆಯ್ತು ಇದನ್ನೆಲ್ಲ ನೋಡಿ. ನಾನು ಯಾವತ್ತೂ ಕೂಡ ಈ ಥರ ಮುಟ್ತೀನಿ ಅಂತ ಅಂದ್ಕೊಂಡೇ ಇರಲಿಲ್ಲ, ಎಲ್ಲದೂ ಕೂಡ ಒಂದೇ ದಿನದಲ್ಲಿ ಬಂತು, ತುಂಬ ಖುಷಿ ಆಯಿತು. ಸೊ ಇನ್ನೇನಿದೆ, ಮತ್ತು ಮಾಮೂಲಿ ಬೆಲ್ಟ್ ಎಲ್ಲ ಕೊಟ್ಟಿದ್ದಾರೆ, ಇದು ಕೂಡ ತುಂಬ ಖುಷಿ ಆಯಿತು. ಇನ್ನೇನಿದೆ, ಓಕೆ, ಇನ್ನು ಮುಂದೆ ನಾನು ಇದರಲ್ಲೇ ವೀಡಿಯೋ ಮಾಡ್ತಾ ಇರ್ತೀನಿ. ಇಷ್ಟು ದಿನ ಎರಡು ದಿನ ಮೂರು ದಿನ ನಾಲ್ಕು ದಿನ ಒಂದು ವಾರಕ್ಕೊಂದು ವೀಡಿಯೋ ಅಪ್ಲೋಡ್ ಮಾಡ್ತಾ ಇದ್ದೆ ಅನಿಸುತ್ತೆ. ಸೊ ಇನ್ನು ಮುಂದೆ ನಾನು ಬೆಳಗ್ಗೆಯಿಂದ ಸಂಜೆವರೆಗೂ ನನ್ನ ದಿನಚರಿನ ಎಲ್ಲದೂ ಕೂಡ ವೀಡಿಯೋ ಅಪ್ಲೋಡ್ ಮಾಡ್ತಾ ಇರ್ತೀನಿ ಈ ಗೋಪ್ರೋದಲ್ಲಿ ಎಲ್ಲದೂ ಕೂಡ ವೀಡಿಯೋ ಮಾಡಿಕೊಂಡು.
Audio Jungle.